ಮೇ ಮೂವತ್ತೊಂದರಂದು ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ಮನೆ ಕುಸಿತದಲ್ಲಿ ಮರಣ ಹೊಂದಿದ ಇಬ್ಬರು ಮಕ್ಕಳ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರದ ಚೆಕ್ಕನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರು ವಿತರಿಸಿದರು. ಮಂಗಳವಾರದಂದು ಶಾಸಕರ ನಿವಾಸದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸತೀಶ್ ಕೂಡಲ್ಗಿ ಚೆಕ್ಕುಗಳನ್ನು ಶಾಸಕರಿಗೆ ನೀಡಿದರು. ಮನೆ ಕುಸಿತದಲ್ಲಿ ಮರಣ ಹೊಂದಿದ ಮಕ್ಕಳಾದ ಗೀತಾ ಈಶ್ವರಯ್ಯ ಆದಪುರ್ಮಠ್ ಹದಿನಾಲ್ಕು ಮತ್ತು ರುದ್ರಯ್ಯ ಹತ್ತು ಈ ಮಕ್ಕಳ ತಂದೆ ತಾಯಿಗೆ ಚೆಕ್ಕುಗಳನ್ನು ವಿತರಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ಸತೀಶ್ ಕೂಡಲ್ಗಿ, ಕಾಂಗ್ರೆಸ್ ಮುಖಂಡ ವಿಜಯ ಮಹಾಂತೇಶ್ ಗದ್ದನಕೇರಿ, ಮುತ್ತಣ್ಣ ಕಲಕೋಡಿ, ಬಸವರಾಜ್ ಜಾಲಿಹಾಳ್, ಚಂದ್ರಶೇಖರ್ ಸನ್ನಿ, ಕಂದಗಲ್ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿಗಾರರು ನಬಿ ಹುಣಸಗಿ, janadhvani news, Ilkal.
Hi friends, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.